ಯಾರೋ ಒಬ್ಬರ ಮುಂದೆ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ವಿದ್ಯಾರ್ಥಿಗಳೇ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸ್ತಕ್ಕಂಥ ಒಂದು ನಿಟ್ಟಲ್ಲಿ ನಾವು ಕಾಮರ್ಸ್ ಕಾಲೇಜನ್ನು ಮಾಡಿರ್ತಕ್ಕಂಥ.
ಇಷ್ಟು ಬೇಗ ತ್ರೀ ಇಯರ್ಸ್ ಆಗೋಯ್ತು ಅಂತ ನನಗೆ ಬೇಜಾರಾಗ್ತಿದೆ. ಬಟ್ ಒಂದು ಕಡೆ ಖುಷಿನೇ ಆಗ್ತಿದೆ ಗ್ರ್ಯಾಜುಯೇಟ್ ಆಗ್ತಿದ್ದೀನಿ ಅಂತ.
ಕೋಚಿಂಗ್ ಚೆನ್ನಾಗಿದೆ. ನಂದು ಫಸ್ಟ್ ಸೆಮ್ಮಿಂದ ಫಿಫ್ತ್ ಸೆಮ್ವರೆಗೂ ಫುಲ್ಲು ಡಿಸ್ಟಿಂಕ್ಷನ್ ಇದೆ.
ಆರುನೂರಕ್ಕೆ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆಯೋದ್ರ ಮೂಲಕ ಏಳನೇ ರ್ಯಾಂಕ್ ಅನ್ನು ಪಡೆದಿದೆ ನಮ್ಮ ಕಾಲೇಜು. ತುಂಬಾ ಸಂತೋಷ ಆಗುತ್ತೆ. ಡಿಗ್ರಿಯಲ್ಲಿ ಎಪ್ಪತ್ತೈದು ಜನ ವಿದ್ಯಾರ್ಥಿಗಳಿದ್ದಾರೆ. ಎಪ್ಪತ್ತೈದರಲ್ಲಿ ಅರವತ್ತೆರಡು ಜನ ಡಿಸ್ಟಿಂಕ್ಷನ್ ಅಲ್ಲಿ ಇದ್ದಾರೆ ಈಗ.
Declare and promise that as a graduate of the Golden Wings First Grade College.
Majnu, Monisha H R.
ಆ, ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ನಮ್ಮ ಕಾಲೇಜಲ್ಲಿ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತಿಮ ಬಿ ಕಾಂ ಪದವಿಯಲ್ಲಿ ಆ, ಈಗ ಮುಗಿಸಿದ್ದಾರೆ. ಅವರು ಅತ್ಯುನ್ನತ ಶ್ರೇಣಿಗಳನ್ನು ಹೊಂದಿದ್ದಾರೆ. ಅಂತ ಮಕ್ಕಳನ್ನ ಸಂತೋಷವಾಗಿ ಗೌರವಪೂರ್ವಕವಾಗಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು ಒಂದು ಸಂಸ್ಥೆ ಮತ್ತು ಉಪನ್ಯಾಸಕ ಮತ್ತು ಪ್ರಾಂಶುಪಾಲರಾಗಿ ನಮ್ಮ ಜವಾಬ್ದಾರಿ ಕೂಡ. ಮತ್ತೆ ಅದರ ಜೊತೆಗೆ ಸಂತೋಷ ಆಗುತ್ತೆ. ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು, ಒಳ್ಳೊಳ್ಳೆ ಪೊಸಿಷನ್ಸ್ ನ ಸೊಸೈಟಿಯಲ್ಲಿ ಸರ್ವಿಸ್ ಮಾಡುವಂತ ಪೊಸಿಷನ್ಸ್ ನ ಅಕ್ವೈರ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿಂದ ಅವ್ರನ್ನ ಕಳ್ಸ್ಕೊಡ್ಬೇಕಾಗುತ್ತೆ. ಸೊ ಆಗ ಕಳ್ಸ್ಕೊಡ್ಬೇಕು ಅಂದಾಗ ಅವ್ರನ್ನ ಸಂತೋಷವಾಗಿ ಕಳ್ಸ್ಕೊಡ್ಬೇಕಾಗುತ್ತೆ. ಐದು ವರ್ಷ ವಿದ್ಯಾಭ್ಯಾಸ ಮಾಡಿದ್ದಾರೆ ನಮ್ಮ ಕಾಲೇಜಲ್ಲಿ. ಕೆಲವು ವಿದ್ಯಾರ್ಥಿಗಳು ಮೂರು ವರ್ಷದ ಬಿ ಕಾಂ ಪದವಿಯನ್ನು ಮಾಡಿದ್ದಾರೆ. ಅವ್ರನ್ನೆಲ್ಲ ಸಂತೋಷವಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಣಿ ಮಾಡ್ತಕ್ಕಂಥ ಕಾರ್ಯ ಇದು. ಇದು ಕೊನೆ ಅಲ್ಲ. ಇದು ಪ್ರ ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಕ್ಕಂಥದ್ದು, ಪದವಿಯನ್ನ ಪ್ರದಾನ ಮಾಡ್ತಿರ್ತಕ್ಕ ಇದು ಕೊನೆ ಆಗ್ಬಾರ್ದು. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಪದವಿಗಳನ್ನ ಪಡಿಬೇಕು ಅನ್ನೋದು ನಮ್ಮ ಆಸೆ. ಸೊ ನಮ್ಮ ಹಂತದಲ್ಲಿ ಈ ಒಂದು ಪದವಿ ಪ್ರದಾನ ಸಮಾರಂಭವನ್ನ ಇಂದು ಇವತ್ತು ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಎಲ್ಲ ಅಂತಿಮ ಬಿ ಕಾಂ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲರಿಗೂ ಪದವಿಯನ್ನ ಪ್ರದಾನ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಣಿ ಮಾಡ್ತಾ ಇದೀವಿ ನಾವು. ಇನ್ನ ಇಷ್ಟಕ್ಕೆ ಮುಗಿಯಲ್ಲ, ಇನ್ನ ಪರೀಕ್ಷೆಗಳಿದೆ, ಮತ್ತೆ ಅವ್ರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, M B A entrance exam ಇದೆ, ಇಲ್ಲ ಎಂ ಕಾಮ್ಗೆ ಯಾವ ತರ ತಯಾರಿ ಆಗ್ಬೇಕಾಗುತ್ತೆ, ಇಲ್ಲ ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ತರ ತಯಾರಾಗಬೇಕಾಗುತ್ತೆ ಅನ್ನೋದಕ್ಕೆ ನಾವು ಗೈಡ್ಲೈನ್ಸ್ ಕೊಟ್ಟು ಅವರನ್ನ ಮುಂದಿನ ಒಂದು ಜೀವನಕ್ಕೆ ಅಡಿಪಾಯ ಆಗೋದಕ್ಕೆ ಈ ಕಾರ್ಯಕ್ರಮ ನಿಜವಾಗಲೂ ಒಂದು ಅಡಿಪಾಯ ಆಗುತ್ತೆ ಅಂತ ಭಾವಿಸ್ತೀನಿ. ನಮ್ಮ ಕಾಲೇಜಿನಲ್ಲಿ ಈ ಸಲ ಪಿ ಯು ಸಿಯಲ್ಲಿ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಅನ್ನು ಪಡ್ಕೊಂಡಿದ್ದೀವಿ. ವಾಣಿಜ್ಯ ವಿಭಾಗದಲ್ಲಿ ನಮ್ಮದು ಕಂಪ್ಲೀಟ್ ಕಾಮರ್ಸ್ ಕಾಲೇಜ್ ಆಗಿರೋದ್ರಿಂದ ಆರುನೂರಕ್ಕೆ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆಯೋದ್ರ ಮೂಲಕ ಏಳನೇ ರ್ಯಾಂಕ್ ಅನ್ನು ಪಡೆದಿದೆ ನಮ್ಮ ಕಾಲೇಜು. ತುಂಬಾ ಸಂತೋಷ ಆಗುತ್ತೆ. ಡಿಗ್ರಿಯಲ್ಲಿ ಎಪ್ಪತ್ತೈದು ಜನ ವಿದ್ಯಾರ್ಥಿಗಳಿದ್ದಾರೆ. ಎಪ್ಪತ್ತೈದರಲ್ಲಿ ಅರವತ್ತೆರಡು ಜನ ಡಿಸ್ಟಿಂಕ್ಷನ್ ಅಲ್ಲಿ ಇದ್ದಾರೆ. ಈಗ ಎಲ್ಲಾ ವಿದ್ಯಾರ್ಥಿಗಳಿಗೂ ಏನಂದ್ರೆ ಮತ್ತೆ ಯಾವುದೇ ಜಾಬ್ಗೆ ಹೋಗ್ತಿಲ್ಲ ಅವರೆಲ್ಲ, ಅವರೆಲ್ಲ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಿದ್ದಾರೆ. ಅದೊಂದು ಸಂತೋಷ. ನಾವ್ ಹೇಳೋದೇನಂದ್ರೆ ಯಾವುದೇ ವಿದ್ಯಾಭ್ಯಾಸವನ್ನ ಮುಂದುವರಿಸಿ, ಆದರೆ ಉತ್ತಮವಾದಂತ ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ಜೊತೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಸಹಕರಿಸಬೇಕು. ಮೌಲ್ಯಗಳಿಲ್ಲದ ವಿದ್ಯಾಭ್ಯಾಸ ವ್ಯರ್ಥವಾಗುತ್ತೆ. ಸೊ ಹಾಗಾಗಿ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಮೌಲ್ಯಗಳನ್ನ ಬೆಳೆಸ್ಕೊಳ್ತಕ್ಕಂಥ ಗುಣಗಳನ್ನ ವಿದ್ಯಾರ್ಥಿಗಳನ್ನು ಬೆಳೆಸಬೇಕು. ಆ ನಿಟ್ಟಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭವಾದಂತ ನಮ್ಮ ಕಾಲೇಜಲ್ಲಿ ಅನೇಕ ವಿದ್ಯಾರ್ಥಿಗಳು ಉನ್ನತ ಶಿಖರಗಳನ್ನ ಅಲಂಕರಿಸಿದ್ದಾರೆ. ಈಗ Canara School of Management Studies ಅಲ್ಲಿ ಒಬ್ಬ ವಿದ್ಯಾರ್ಥಿ ಎಂ ಬಿ ಎ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಆ, ರಘುನಂದನ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಫಾರಿನ್ ನಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಹಲವಾರು ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ಸ್ ಕಂಪನೀಸ್ ಏನಿದೆ, ಆ ಕಂಪನೀಸ್ ಅಲ್ಲಿ ವರ್ಕ್ ಮಾಡ್ತಿದ್ದಾರೆ. ಕೆಲವರು ಬ್ಯಾಂಕ್ ಕೋಚಿಂಗ್ ಎಕ್ಸಾಮ್ ತಗೊಂಡು ಪಾಸ್ ಆಗಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ನಮ್ಮ ವಿದ್ಯಾರ್ಥಿಗಳೇ ನಮ್ಮ ಕಾಲೇಜಲ್ಲೇ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಶಿವರಾಜ್ ಅಂತ ಇವರು ನಮ್ಮ ಕಾಲೇಜ್ ವಿದ್ಯಾರ್ಥಿ, ನಮ್ಮ ಕಾಲೇಜಲ್ಲೇ ಉಪನ್ಯಾಸಕರಾಗೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಬರೀ ಕಾಮರ್ಸ್ ಕಾಲೇಜ್, ಡಿಸ್ಟಿಕ್ ಅಲ್ಲಿ ಬರೀ ಕಾಮರ್ಸ್ ಇರ್ತಕ್ಕಂಥ ಏಕೈಕ ಕಾಲೇಜ್ ನಮ್ದಾಗಿದೆ. ನಮಗೇನು ಅಂದ್ರೆ, ನಮ್ಮ ಕಾಮರ್ಸ್ ವಿದ್ಯಾಭ್ಯಾಸವನ್ನ ಮಾಡಿ ಎಂಟರ್ಪ್ರಿನಿಯರ್ಸ್ ನ ಬೆಳೆಸಬೇಕು. ನಾವ್ ಯಾರೋ ಒಬ್ಬರ ಮುಂದೆ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ವಿದ್ಯಾರ್ಥಿಗಳೇ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸ್ತಕ್ಕಂಥ ಒಂದು ನಿಟ್ಟಲ್ಲಿ ನಾವು ಅವ್ರನ್ನ ಬೆಳೆಸಬೇಕು ಅನ್ನುವಂಥ ನಿಟ್ಟಲ್ಲೇ ನಾವು ಕಾಮರ್ಸ್ ಕಾಲೇಜನ್ನ ಮಾಡಿರ್ತಕ್ಕಂಥ.
ಫಸ್ಟ್ ಆಫ್ ಆಲ್, ನಾನು ಈ ಕಾಲೇಜ್ಗೆ ಬಂದಮೇಲೆ ಸ್ವಲ್ಪ ಏನು ಫ್ರೆಂಡ್ಲಿ ನೇಚರ್ ಇಲ್ಲ ಅಂದ್ಕೊತಿದ್ದೆ. I means teacher ಜೊತೆ ಬಂದಮೇಲೆ ಎಲ್ಲ ಅಕಾಡೆಮಿಕ್ ಇಯರ್ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಫುಲ್ಲು ಕ್ಲೋಸ್ ಆದರು ಟೀಚರ್ಸ್ ಎಲ್ಲ. ಚೆನ್ನಾಗಿ ಹೇಳ್ಕೊಟ್ರು, ಏನಾದರೂ ಡೌಟ್ ಇದ್ದರೆ ಕ್ಲಿಯರ್ ಮಾಡಿಸಿದ್ರು. ಇಷ್ಟು ಬೇಗ ತ್ರೀ ಇಯರ್ಸ್ ಆಗೋಯಿತು ಅಂತ ನನಗೆ ಬೇಜಾರಾಗ್ತಿದೆ. ಬಟ್ ಒಂದು ಕಡೆ ಖುಷಿನೇ ಆಗ್ತಿದೆ ಗ್ರ್ಯಾಜುಯೇಟ್ ಆಗ್ತಿದ್ದೀನಿ ಅಂತ. ಬಟ್ ಜಾಸ್ತಿ ಬೇಜಾರೇ ಆಗ್ತಿದೆ ಸರ್.
ನಾವು ತ್ರೀ ಇಯರ್ಸಿಂದ ಇದೇ ಕಾಲೇಜಲ್ಲಿ ಬಿ ಕಾಮನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಸೊ ಇವತ್ತು ನಮಗೆ ತುಂಬಾ ಖುಷಿಯಾದಂಥ ದಿನ ಅಂತ ಹೇಳ್ಬೋದು. ಗ್ರ್ಯಾಜುಯೇಷನ್ ಡೇನ ಜೂನಿಯರ್ಸು ಮತ್ತು ನಮ್ಮ ಎಲ್ಲ Golden Glimpse College teachers, C M K sir, ಎಲ್ಲ ಸ್ಟಾಫು ಕೂಡ ನಮಗೆ ಇವತ್ತು ಗ್ರ್ಯಾಜುಯೇಷನ್ ಡೇಯನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ. ಸೊ ತುಂಬ ಸಂತೋಷದ ದಿನ ಅಂತ ಹೇಳ್ಬೋದು ಸರ್ ಇವತ್ತು ನಮಗೆ.
ನನ್ನ ಹೆಸರು ಹರ್ಷಿಣಿ ಅಂತ. ನಾನು ಅಂಕಟದಿಂದ ಬರ್ತಾ ಇರೋದು. ತುಂಬ ಖುಷಿ ಆಗ್ತಾ ಇದೆ. ಇದು ನಾನು ಪಿ ಯು ಅಲ್ಲಿ ಸೈನ್ಸ್ ಮಾಡಿದ್ದು, ಸಿ ಎ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಬಿ ಕಾಮ್ಗೆ ಇಲ್ಲಿ ಜಾಯ್ನ್ ಆದೆ. ಇಲ್ಲಿ ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ, ಕೋಚಿಂಗ್ ಚೆನ್ನಾಗಿದೆ. ನಂದು ಫಸ್ಟ್ ಸೆಮ್ಮಿಂದ ಫಿಫ್ತ್ ಸೆಮ್ವರೆಗೂ ಫುಲ್ಲು ಡಿಸ್ಟಿಂಕ್ಷನ್ ಇದೆ. ನಾನು ನೆಕ್ಸ್ಟು ಸಿ ಎ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ನಿಮ್ಮ ವಿದ್ಯಾಭ್ಯಾಸಕ್ಕೆ ನಿಮ್ಮ ಸ್ಟಾಫ್ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ಯಾವ ರೀತಿ ಸಹಕಾರ ಕೊಡ್ತಿದ್ದಾರೆ?
ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಹೇಳ್ಕೊಡ್ತಾರೆ. ಸಿ ಎಮ್ ಕೆ ಸರು ಅಷ್ಟೇ, ಆ, ಒಳ್ಳೆ ರೀತಿಯಲ್ಲಿ ಗೈಡ್ ಮಾಡ್ತಾ ಇದ್ದಾರೆ. ಅದು ನಮ್ಮ ನೆಕ್ಸ್ಟ್ ಕೆರಿಯರ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಾಮರ್ಸಲ್ಲಿ ಗೋಲ್ಡನ್ ಗ್ಲಿಮ್ಸ್ ಬೆಸ್ಟ್ ಅಂತಲೇ ಹೇಳ್ಬೋದು. ಎಲ್ರಿಗೂ ರೆಕಮೆಂಡ್ ಮಾಡ್ತೀನಿ ನಾನು ಆ, ಈ ಕಾಲೇಜ್ ಜಾಯ್ನ್ ಆಗೋದಕ್ಕೆ.